T V nine ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. Iconstar Allu ಅರ್ಜುನ್ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಬನ್ನಿ ಬರ್ತ್ಡೇಗೆ Pushpa two ಚಿತ್ರತಂಡ ಟೀಸರ್ ಗಿಫ್ಟ್ ಆಗಿ ನೀಡಿದೆ. ಅಷ್ಟಕ್ಕೂ ಭಾರತದ ಶ್ರೀಮಂತ ನಟನಾಗಿ ಗುರುತಿಸಿಕೊಂಡಿರುವ Alluarjun ಬಳಿಗಿದೆ ಕೋಟಿ ಕೋಟಿ ಆಸ್ತಿ. ಒಟ್ಟು ಆಸ್ತಿ ಮೌಲ್ಯ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ.
ದೊಡ್ಡ ಸಂಭಾವನೆ ಪಡೆಯೋ celebrity ಗಳಲ್ಲಿ ಒಬ್ಬರಾಗಿರುವ ಅಲ್ಲು ಬಳಿ ಕಳೆದ ವರ್ಷ ಮುನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇತ್ತು. ಈಗ ಒಂದೇ ವರ್ಷಕ್ಕೆ ಬರೋಬ್ಬರಿ ನಾನೂರ ಅರವತ್ತು ಕೋಟಿ ಆಸ್ತಿಗೆ ಒಡೆಯನಾಗಿದ್ದಾರೆ. ಪುಷ್ಪ ಸ್ಟಾರ್ ಅರ್ಜುನ್ಗೆ ಕಾರ್ಗಳ ಬಗ್ಗೆ ಸಖತ್ ಕ್ರೇಜ್. ಏಳು ಕೋಟಿ ಬೆಲೆಯ ರೋಲ್ಸ್ ರಾಯ್ಸ್ ಕಲಿನಾನ್ ಕಾರ್ ಹೊಂದಿದ್ದಾರೆ. Hummer H two, Jaguar X J L, Range Rover Vogue, Volvo X C ninety ಕಾರುಗಳು ಇವರ ಬಳಿ ಇದೆ. ಕಾರುಗಳಷ್ಟೇ ಅಲ್ಲ, Alluarjun ಖಾಸಗಿ ಜೆಟ್ ಕೂಡ ಹೊಂದಿದ್ದಾರೆ. ಇನ್ನು ಹೈದರಾಬಾದ್ನಲ್ಲಿ ಬನ್ನಿ ಮನೆ ಎರಡು ಎಕರೆ ಜಾಗದಲ್ಲಿ ಕಟ್ಟಲಾಗಿದೆ. ಮನೆ swimming pool, home theatre, bar zone, ಮಕ್ಕಳಿಗಾಗಿ ಆಟದ ಮೈದಾನವನ್ನ ಹೊಂದಿದೆ. ನಟರು ಸಹಜವಾಗಿ ಮನೆ ನಂತರ ಹೆಚ್ಚು ಕಾಲ ಕಳೆಯುವುದು ವ್ಯಾನಿಟಿ ವ್ಯಾನಲ್ಲೇ. ಸಿನಿಮಾ ಶೂಟಿಂಗ್ ಅಂತ ಹೊರಗೆ ಬಂದ್ರೆ ಹೆಚ್ಚಿನ ಸಮಯವನ್ನ ತಮ್ಮ ವ್ಯಾನ್ನಲ್ಲೇ ಸ್ಪೆಂಡ್ ಮಾಡ್ತಾರೆ. ಇದಕ್ಕಾಗಿ Alluarjun ಬರೋಬ್ಬರಿ ಏಳು ಕೋಟಿ ರೂಪಾಯಿ ಮೌಲ್ಯದ ವ್ಯಾನಿಟಿ ವ್ಯಾನ್ ಖರೀದಿಸಿದ್ದಾರೆ. ಇದು ಹೈಟೆಕ್ ರೂಮ್, ಮನರಂಜನೆಗಾಗಿ ಸ್ಮಾರ್ಟ್ ಟೆಲಿವಿಷನ್, ಆರಾಮದಾಯಕ ರೆಕ್ಲೈನರ್, ಜಿಮ್ನಾಷಿಯಂ, ರೆಫ್ರಿಜರೇಟರ್ ಹಾಗೆ ಹೈಟೆಕ್ ಬಾತ್ರೂಮ್ ಸೇರಿದಂತೆ ಎಲ್ಲಾ ರೀತಿಯ ಸೌಕರ್ಯಗಳನ್ನ ಹೊಂದಿದೆ. ಬೇರೆ ಬೇರೆ ಕಡೆ ಹೂಡಿಕೆ ಮಾಡಿರುವ ನಟನಿಗೆ ಜಾಹೀರಾತುಗಳಿಂದಲೂ ಹಣ ಹರಿದು ಬರುತ್ತಿದೆ. Alluarjun ಅಭಿನಯದ Pushpa two ಸಿನಿಮಾ ಬಗ್ಗೆ ನಿರೀಕ್ಷೆ ದುಪ್ಪಟ್ಟಾಗಿದೆ. ಪುಷ್ಪ ದಿ ರೈಸ್ಗೆ ಐವತ್ತು ಕೋಟಿ ಸಂಭಾವನೆ ಪಡೆದಿದ್ದ ನಟ ಪುಷ್ಪ ದಿ ರೂಲ್ಸ್ಗೆ ಬರೋಬ್ಬರಿ ನೂರು ಕೋಟಿ ಡಿಮ್ಯಾಂಡ್ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಹುಟ್ಟುಹಬ್ಬದ ದಿನನೇ ರಿಲೀಸ್ ಆಗಿರುವ ಒಂದು ನಿಮಿಷ ಎಂಟು ಸೆಕೆಂಡ್ Pushpa two teaser ವಿಭಿನ್ನವಾಗಿ ಮೂಡಿಬಂದಿದೆ. ಮುಖಕ್ಕೆ ಬಣ್ಣ ಬಳಿದುಕೊಂಡು, ಕಿವಿಗೆ ಓಲೆ ಹಾಕಿಕೊಂಡು, ಕೈಗೆ ಬಳೆ, ಕಾಲಿಗೆ ಗೆಜ್ಜೆ, ಕಾಲುಂಗುರ ಧರಿಸಿ ಅಲ್ಲು ರಗಡ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮೊದಲ ಪಾರ್ಟ್ಗೆ ಹೋಲಿಕೆ ಮಾಡಿದ್ರೆ ಎರಡನೇ ಪಾರ್ಟ್ನಲ್ಲಿ ಡಿಫ್ರೆಂಟ್ ಆಗಿ ಮಿಂಚಲಿದ್ದಾರೆ.
ಹತ್ತು ಹಲವು ಕಾರಣಗಳಿಗೆ ಕುತೂಹಲ ಮೂಡಿಸಿರುವ ಈ ಸಿನಿಮಾ ಇದೇ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗಲಿದೆ ಅಂತ ಚಿತ್ರತಂಡ ಮತ್ತೊಮ್ಮೆ ಕನ್ಫರ್ಮ್ ಮಾಡಿದೆ.